ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ನೀವು ವೆಯ್ಟಿಂಗಲ್ಲಿ ಇದ್ದೀರಾ ಅಂತ ಇವತ್ತು ನಾನು ನೀಲಗಿರಿ ತೈಲದ ಬಗ್ಗೆ ಮಾಹಿತಿಯನ್ನು ಕೊಡೋಕೆ ಬಂದಿದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಸೊ ಗೊತ್ತಿಲ್ಲ ಅಂತಂದರೆ ಈ ಕೂಡಲೇ ಅದನ್ನು ಹೋಗಿ ತೊಗೊಂಡು ಬನ್ನಿ. ಪ್ರತಿನಿತ್ಯ ನಾವು ಈ ನೀಲಗಿರಿ ತೈಲವನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಲಾಭ ಸಿಗುತ್ತೆ ಅನ್ನೋದನ್ನು ಹೇಳಿದ್ರೆ ನಿಜಕ್ಕೂ ನೀವು ಇವತ್ತಿಂದಾನೇ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಓಕೆನಾ? ಮೊದಲನೇದಾಗಿ ನಾವು ಇದನ್ನು ಏನಕ್ಕೆ ಬಳಸ್ಕೋತೀವಿ, ಏನು ಉಪಯೋಗ ಸಿಗುತ್ತೆ ಅಂತ ಹೇಳೋದಾದರೆ, ಚರ್ಮದ ವ್ಯಾಧಿಯನ್ನು ದೂರ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ನೀಲಗಿರಿ ತೈಲನ ಸ್ನಾನಕ್ಕೂ ಮುಂಚೆ, ನೀವು ಸ್ನಾನಕ್ಕೆ ಹೋಗೋದಕ್ಕೂ ಮುಂಚೆ ಹಾಕಿ ಚೆನ್ನಾಗಿ ಚೆನ್ನಾಗಿ ಬಾಡಿಗೆಲ್ಲ ಮಸಾಜ್ ಮಾಡಿ ತದನಂತರ ಬಿಸಿನೀರಲ್ಲಿ ವಾಶ್ ಮಾಡೋದ್ರಿಂದ, ಅಂದರೆ ಸ್ನಾನ ಮಾಡೋದ್ರಿಂದ ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಈಸಿಯಾಗಿ ನಿವಾರಣೆ ಮಾಡುತ್ತೆ. ಇದಲ್ಲದೆ ನೋವು ನಿವಾರಣೆ ಅಂತ ಹೇಳ್ಬಹುದು. ಕಾಲು ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಕೀಲು ನೋವಾಗಿರ್ಬೋದು, ಮೊಳಸಂಧಿ ಆಗಿರ್ಬೋದು, ಈ ಥರ ಮೂಳೆಗಳು ಜಾಯಿನ್ ಆಗಿರ್ಬೋದು, ಈ ಥರ ಸಮಸ್ಯೆ ಏನಾದರೂ ಇದ್ದರೆ, ನೋವಿದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಬೇಗ ನಿವಾರಣೆಯನ್ನು ಕಾಣಬಹುದು. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ಇದರಲ್ಲಿ ಹೆಚ್ಚಾಗಿ ವಿಟಮಿನ್ ಇ ಇರುತ್ತೆ. ಸೊ ಈ ವಿಟಮಿನ್ ಇ ಏನಕ್ಕೆ ಉಪಯೋಗ ಅಂತಂದರೆ ಕಲೆಗಳನ್ನು ಹೋಗಿಸೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಬಾಡಿಗೆ ನೀವು ಈ ಆಯಿಲಿಂದ ಅಂತಂದರೆ ನೀಲಗಿರಿ ತೈಲದಿಂದ ಮಸಾಜ್ ಮಾಡೋದ್ರಿಂದ ದೇಹದಲ್ಲಿ ಏನಾದರೂ ಗಾಯದ ಮಾರ್ಕ್ ಆಗಿರ್ಬೋದು ಅಥವಾ ಕಲೆ ಆಗಿರ್ಬೋದು, ಈ ಥರ ಏನಾದರೂ ಡಾರ್ಕ್ ಡಾರ್ಕ್ ಡಾರ್ಕಾಗಿ ಕಾಣಿಸುವಂಥ ಕಲೆಗಳನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಬೆನ್ನಿನ ಭಾಗ ಭಾಗಕ್ಕೆ ಹೆಚ್ಚಾಗಿ ಮಸಾಜನ್ನು ಕೊಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಗಂಡಸರಿಗೆ ಶೇವಿಂಗ್ ಆದ ನಂತರ ಈ ಎಣ್ಣೆಯನ್ನು ಬಳಸೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಏಕೆಂತಂದರೆ ಸ್ಕಿನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಜಾಸ್ತಿ ಜಾಸ್ತಿ ಉರಿಯೋದನ್ನು ಅವಾಯ್ಡ್ ಮಾಡುತ್ತೆ, ಮತ್ತು ಸ್ಕಿನ್ಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಅವಾಯ್ಡ್ ಮಾಡುತ್ತೆ, ಮತ್ತು ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ನೈಸರ್ಗಿಕ ಸ್ಕ್ರಬ್ಬರ್ ಅಂತಲೂ ಕೂಡ ಇದನ್ನು ಕರಿ ಕರಿಬಹುದು. ಯಾಕೆಂತಂದರೆ ನಾವು ಫೇಸ್ಗೆ ಏನಾದ್ರೂ ಫೇಶಿಯಲ್ಲು ಫೇಶಿಯಲ್ಗೆ ಬೇಕಾದಂಥ ಮೆಟೀರಿಯಲ್ಸ್ನ ಮತ್ತು ಕ್ರೀಮ್ಗಳೆಲ್ಲ ಅಪ್ಲೈ ಮಾಡೋದ್ರ ಬದಲು ಪ್ರತಿನಿತ್ಯ ಮಲಗಬೇಕಾದ್ರೆ ನೀವು ಈ ನೀಲಗಿರಿ ತೈಲವನ್ನು ಹಾಕಿ ಫೇಸ್ಗೆ ಸ್ಕ್ರಬ್ ಮಾಡಿ, ಲೈಟಾಗಿ ಹಾಕಿ ಫೇಸ್ಗೆ ಸ್ಕ್ರಬ್ ಮಾಡಿ ಮಲಗೋದ್ರಿಂದ ಸ್ಕಿನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ಪಿಂಪಲ್ ಮಾರ್ಕ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ದೂರ ಇಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ನಮ್ಮ ಫೇಸ ಸ್ಕಿನ್ನ ಫೇಸ್ನ ಸ್ಕಿನ್ನನ್ನು ಕ್ಲೀನಿನೆಸ್ ಆಗಿ ಇಟ್ಕೋಬೇಕು ಅಂತಂದರೆ, ಅಂದರೆ ಕ್ಲೀನ್ ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ನೀರು ತಗೊಳ್ಳಿ. ಅದಕ್ಕೆ ಒಂದು ಹತ್ತರಿಂದ ಹದಿನೈದು ನೀಲಗಿರಿ ತೈಲದ ಡ್ರಾಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ನೀರನ್ನ ಕುದಿಸ್ಬಿಟ್ಟು ಅಥವಾ ಬಿಸಿನೀರಿಗೆ ನೀವು ಅದನ್ನು ಅಪ್ಲೈ ಮಾಡಿದ್ರು ಕೂಡ ಬೆಟರ್ ಅಂತ ಹೇಳ್ಬೋದು. ಮತ್ತು ಟವಲ್ನಿಂದ ಮುಖನ ಪಾತ್ರೆ ಒಳಗೆ ಹಾಕಿ ಚೆನ್ನಾಗಿ ಬೆವರಬೇಕು. ಮುಖ ಬೆವರೋವರೆಗೂ ವೆಯ್ಟ್ ಮಾಡಿ ಮತ್ತು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಟು ಚೆನ್ನಾಗಿ ಬೆವತಾದ ನಂತರ ನೀವು ಅದನ್ನು ಒರೆಸ್ಬೇಕು. ಇದನ್ನು ಎರಡರಿಂದ ಮೂರು ಬಾರಿ, ದಿನಕ್ಕೆ ಎರಡರಿಂದ ಮೂರು ಬಾರಿ ಪ್ರಯತ್ನ ಮಾಡಿದ್ರೆ ಮುಖ ನೀಟಾಗಿರುತ್ತೆ ಮತ್ತು ಕ್ಲೆನಿನೆಸ್ ಆಗೂ ಇರುತ್ತೆ, ಗ್ಲೋ ಕೂಡ ಕೊಡುತ್ತೆ. ಇನ್ನು ನಿದ್ರೆಗೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಪ್ರತಿನಿತ್ಯ ಯಾರಿಗಾದ್ರೂ ವರ್ಕ್ನ ಪ್ರೆಷರ್ನಿಂದ ನಿದ್ದೆ ಬರ್ತಾ ಇಲ್ಲ ಅಂತಂದರೆ ಈ ನೀಲಗಿರಿ ತೈಲದಿಂದ ತಲೆಗೆ ಮಸಾಜ್ ಮಾಡೋದ್ರಿಂದ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಇನ್ನು ನೀಲಗಿರಿ ತೈಲವನ್ನು ಬಳಸೋದ್ರಿಂದ ಏನು ಉಪಯೋಗ ಸಿಗುತ್ತೆ ಅಂತ ಹೇಳೋದಾದರೆ, ನೆಗಡಿಯನ್ನು ಅವಾಯ್ಡ್ ಮಾಡುತ್ತೆ ಮತ್ತು ಕೆಮ್ಮು, ಎದೆ ಎದೆ ಭಾಗಕ್ಕೆ ಹೆಚ್ಚಾಗಿ ನೀಲಗಿರಿ ತೈಲನ ಹಾಕಿ ಮಸಾಜ್ ಮಾಡೋದ್ರಿಂದ ಗಂಟ್ಲು ಕಟ್ಟ ಕಟ್ಟೋದಾಗಿರಬಹುದು ಅಥವಾ ಮೂಗು ಕಟ್ಟೋದಾಗಿರಬಹುದು, ನೆಗಡಿ ಹೆಚ್ಚಾಗಿದ್ದರೆ, ವಾಯ್ಸ್ ಏನಾದರೂ ಚೇಂಜ್ ಆಗಿದ್ದರೆ ಇದಕ್ಕೆಲ್ಲ ನಿವಾರಣೆಯನ್ನು ಕೊಡುತ್ತೆ. ಅಲ್ಲದೆ ಯಾವುದೇ ರೀತಿಯ ಅಲರ್ಜಿ ಆಗಿದ್ರೂ ಕೂಡ ನಿವಾರಣೆಯನ್ನು ಪಡ್ಕೋಬೇಕಂದ್ರೆ ನೀಲಗಿರಿ ತೈಲನ ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಉಸಿರಾಟದ ಸಮಸ್ಯೆ ಇದ್ರೂ ಕೂಡ ನಿವಾರಣೆಯನ್ನು ಕೊಡುತ್ತೆ. ಸೊ ನಿಮಗೆ ಬ್ರೀತಿಂಗ್ ಪ್ರಾಬ್ಲಮ್, ಬ್ರೀತಿಂಗ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಹೆಚ್ಚಾಗಿ ಪ್ರತಿನಿತ್ಯ ಮಲಗಬೇಕಾದ್ರೆ ಈ ನೀಲಗಿರಿ ತೈಲವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಶ್ವಾಸಕೋಶಗಳಿಗೆ ಒಳ್ಳೆ ರಿಯಾಕ್ಷನ್ನ ಕೊಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಇನ್ನು ಪ್ರತಿನಿತ್ಯ ಮಲಗಬೇಕಾದ್ರೆ ತಲೆಗೆ ಮಸಾಜ್ ಮಾಡಿ ಮಲಗೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ ಅಂತ ಹೇಳಿದೆ. ಇದ್ರ ಜೊತೆಗೆ ತಲೆನೋವು ಕೂಡ ನಿವಾರಣೆ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇದಲ್ಲದೆ ನೀಲಗಿರಿ ತೈಲವನ್ನು ಇನ್ನೇನಕ್ಕೆ ಬಳಸಬಹುದು ಅಂತ ಹೇಳೋದಾದ್ರೆ, ಕೂದಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ, ಫಾರ್ ಎಕ್ಸಾಂಪಲ್ ಡ್ಯಾಂಡ್ರಫ್ ಆಗಿರಬಹುದು ಮತ್ತು ಹೇನಿನ ಸಮಸ್ಯೆ ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಬಹುದು. ಇನ್ನು ತಲೆನೋವನ್ನು ಕಮ್ಮಿ ಮಾಡುತ್ತೆ ಅಂತ ಹೇಳಿದೆ, ಮತ್ತು ಬಾಯಲ್ಲಿ ಕಾಣಿಸ್ಕೊಳ್ಳುವಂತಹ ದುರ್ವಾಸನೆಯನ್ನು ಅವಾಯ್ಡ್ ಮಾಡುತ್ತೆ ಮತ್ತು ಬಾಯಿಯ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಪ್ರತಿನಿತ್ಯ ನೀಲಗಿರಿ ತೈಲವನ್ನು ಬಳಸ್ತಾ ಬಂದರೆ ನಿಜಕ್ಕೂ ನೀವು ಗುಡ್ ರಿಸಲ್ಟ್ನ ಕಾಣಬಹುದು. ಯಾವುದೇ ರೀತಿ ಸಮಸ್ಯೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡೆಯಬಹುದು. ಇನ್ನು ಅಲರ್ಜಿ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಆಗಲೇ ಹೇಳಿದೆ ಅಲ್ವಾ, ಸ್ನಾನಕ್ಕೂ ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ ಮೈಗೆ ಫುಲ್ಲು ನೀಲಗಿರಿ ತೈಲವನ್ನು ಹಾಕಿ ಮಸಾಜ್ ಮಾಡಿ ಸ್ನಾನಕ್ಕೆ ಹೋದರೆ, ಅಂದರೆ ಬಿಸಿನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿದ್ರೆ ಅಲರ್ಜಿ ಕೂಡ ನಿವಾರಣೆ ಆಗುತ್ತೆ. ಇದಲ್ಲದೆ ತಲೆಯನ್ನು ಅಂದರೆ ತಲೆ ಹೇನನ್ನು ಕೊಲ್ಲೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಿದೆ ಅಲ್ವಾ. ಹೇಗೆ ಬಳಸ್ಕೋಬೇಕು ನೀಲಗಿರಿ ತೈಲನ ಅಂತ ಹೇಳೋದಾದರೆ, ಸೊ ನೀಲಗಿರಿ ತೈಲವನ್ನು ತಲೆ ತಲೆಗೆ ಚೆನ್ನಾಗಿ ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ ಕೊಡಿ. ಅದಾದ ನಂತರ ತಲೆಗೆ ಕವರ್ ಮಾಡಿ, ಅಂದರೆ ಕ್ಯಾಪ್ನಿಂದ ಕವರ್ ಮಾಡಿ ಸ್ನಾನಕ್ಕೆ ಸ್ನಾನ ಆದ ನಂತರ ಕೊನೆಯಲ್ಲಿ ಸ್ನಾನ ಮುಗಿಸಾದ ನಂತರ ತಲೆಯನ್ನು ನೀಟಾಗಿ ನೀವು ಯಾವ ಶಾಂಪು ಯೂಸ್ ಮಾಡ್ಕೋತೀರೋ ಆ ಶಾಂಪೂ ಅಲ್ಲಿ ನೀಟಾಗಿ ವಾಶ್ ಮಾಡಬಹುದು, ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಇದು ಬಿಟ್ಟರೆ ನಾವು ನೀಲಗಿರಿ ತೈಲವನ್ನು ಏನಕ್ಕೆ ಬಳಸ್ತೀವಿ ಅಂತಂದರೆ, ಗಾಯ ಏನಾದರೂ ಒಣಗಿಲ್ಲ ಅಂತಂದರೆ, ಯಾವ್ದಾದ್ರು ಗಾಯ ಆಗಿದ್ದರೆ ಅದನ್ನು ಒಣಗಿಸೋದಕ್ಕೆ, ಬೇಗ ಮಾಗೋದಕ್ಕೆ ಈ ನೀಲಗಿರಿ ತೈಲವನ್ನು ಬಳಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಉಪಯೋಗ ಇದೆ. ಸೊ ಪ್ರತಿನಿತ್ಯ ನಾವು ಎಲ್ಲ ರೀತಿಯ ಸಮಸ್ಯೆಗಳಿಗೂ ನಿವಾರಣೆಯನ್ನು ಪಡಿಬೇಕಂತಂದರೆ ನೀಲಗಿರಿ ತೈಲವನ್ನು ಬಳಸೋದು ಉತ್ತಮ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀಲಗಿರಿ ತೈಲದಿಂದ ಉಪ ಆಗುವಂಥ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.